ಹಾ, ಸಾಕಾತ್ಲೆಪ್ಪ ಗಾಡಿ ದುಗಿಸಿ ದುಗಿಸಿ. ಬಿಸಿಲು ಒಂದು ಮುಕುಳಿ ಹಂಗೈತಿ.
ಅಪ್ಪ, ನಿಮ್ ದೋಸ್ತಿಗೆ ಫೋನ್ ಹಚ್ಚಿ ಕರಿಯಲ್ಲ ಪೆಟ್ರೋಲ್ ತಂದು ಕೊಡಾಕ.
ಇದ್ರವಣ ನೋಡಿ ತಲ್ಯಾಗ ಬರ್ಲಿಲ್ಲ ಒಳ್ಳೆಯದ. ಮೊದ್ಲು ತಲ್ಯಾಗ ಬಂದಿದ್ರೆ ಫೋನ್ ಹಚ್ಚಿ ಕರ್ಸಿ ಬಿಡ್ತಿದ್ದೆ ನಾನು. ಇಷ್ಟು ದಿನ ಎಲ್ಲಿದ್ದಿಲ್ಲ ನೀನು? ಎರಡು ಕಿಲೋಮೀಟ್ರ್ ದುಗಿಸ್ಕೊಂಬಂದಿಪ್ಪ ಗಾಡಿ. ಏ ರಾಜ್ಕುಮಾರ, ಸಾವ್ಕಾರಪ್ಪ ನೀನು. ತಲ್ಯಾಗ ಎಂತ ಎಂತ ಐಡಿಯಾ ಹೊಳಿತಿರ್ತಾವಲೇ ನಿನಗೆ. ಯಪ್ಪ ಯಪ್ಪ,
ಅಪ್ಪ, ನಿನ್ಕಿಂತ್ರ ಭಾಳ ಚಾಲಾಕದೇನ, ನಿನ್ಕಿಂತ್ರ ನಾಲ್ಕು ಪಡ್ ಬುದ್ಧಿ ನನ್ ಕಡೆ ಐತಿ.
ಭಾಳ ಶಾನೆ ಅದಿಲ್ಲ ನೀ. ಮುಂದಿನ ಎಮ್ ಎಲ್ ಎ ಇಲ್ಲ ಕಾರ್ಪೊರೇಟರ್ ನೀನ ಈಗ. ಸರ ಸ್ವಲ್ಪ ರೋಡ್ ಮಾಡ್ಕೊಡ್ರಿ ನೋಡ್ರಿ, ಸ್ವಲ್ಪ ತೆಗ್ಗಿಗೆ ಹೆಂಗದಾವ. ಸ್ವಲ್ಪ ನೀರಿನ ಪ್ರಾಬ್ಲಮ್ ಐತಿ, ನಳ ಹಾಕ್ಕೊಡ್ರಿ ಇಪ್ಪತ್ನಾಲ್ಕು ತಾಸದ. ಸರ ಗಟ್ರ ನೋಡ್ರಿ, ನೀರು ಹೆಂಗೆ ಹೋಗ್ಬೇಕ್ರಿ, ಸ್ವಲ್ಪ ಗಟ್ರು ಮಾಡ್ಕೊಡ್ರಿ ಸರ ನಮಗೆ. ಅಡಣಿಕೆ ಅಡಣಿಕೆ ಅಡಣಿಕೆ. ಹಾಂ, ನಮ್ಮ ದೋಸ್ತರೇನು ಫಾಲ್ತು ಕುಂತಿರ್ತಾರಂತ ಮಾಡಿ ಏನ? ಕೆಲ್ಸಕ್ಕೆ ಹೋಗಿರ್ತಾರ ಅವ್ರ, ಕೆಲಸ ಬಕ್ಷಿ ಇರ್ತಾವ ಅವ್ರಿಗೂ. ಹಾಂ, ನನಗೆ ಮೊದ್ಲ ತಲ್ಯಾಗ ಬಂದಿತ್ತ, ಫೋನ್ ಹಚ್ಚಿ ದೋಸ್ತ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗೈತ್ಲೆ ತಂದು ಕೊಡ ಅಂತ ಹೇಳಿದ್ರ ಆತಂತೇಳಿ. ಇಂಥ ಟೈಮಿಗೆ ಬೇಕಂತ ಫೋನ್ ಎಬ್ಸೋದಿಲ್ಲ ಅಂತೇಳಿ ನಾ ಫೋನ್ ಹಚ್ಚಾಕ ಹೋಗಿಲ್ಲ ಅವ್ರಿಗೆ. ದೋಸ್ತರಿಂತ್ರ ಸ್ವಲ್ಪ ದೂರ ಅದೇನ ಈಗ. ಮುಕುಳಿ ಮುಚ್ಕೊಂಡು ಇರೋದು ಬಿಟ್ಟೆ ಏನೇನಾರ ನಡಕ್ ಒಂದು ಕಿಡ್ಡಿ ತೊಗೊಂಬಂದು ಚುಚ್ಚಿ ಬಿಡ್ತಾನ. ಅಪ್ಪ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಸುಮ್ ಕುಂದ್ರ ಸ್ವಲ್ಪ, ಮೊದ್ಲ ಟೆನ್ಷನ್ ಇರ್ತೈತಿ ಅಂತದ್ರಾಗ.
ಇಲ್ಲಿ ತಗೋಪ್ಪ.
ಇವ ಅರಿಷ್ಟ ಅದಾನ ಲೇವ, ಅದಕ್ಕ ಹಾಸ್ಟೆಲ್ನಾಗ ಹಾಕಿದ್ದೆ ನಿನಗೆ. ನಿನಗೆ ಈಗ ಕರ್ಕೊಂಡ್ ಬಂದಿ ನೋಡ, ಮತ್ತೆ ನಮ್ ಕೂಡ ಕೆಟ್ಟ ಟೈಮ್ ಚಾಲು ಆತಿಲ್ಲಿ. ಎಷ್ಟ ಚಂದ ಹಾಸ್ಟೆಲ್ನಾಗ ಇದ್ದೆ ಅಲ್ಲಿ, ಎರಡು ತಿಂಗಳು ಸುಟಿ ಕೊಡ್ತಾ ಮತ್ತೆ ಚಾಲು ಆತ್ ನೋಡಿ ಈಗ.
ಅಪ್ಪ, ನಾ ಅರಿಷ್ಟ ಅದೇನಂತ ಎದಕ್ಕನ್ನಾಕತ್ತೀನಿ? ಗಾಡ್ಯಾಗ ಪೆಟ್ರೋಲ್ ಹಾಕಿಸ್ಬೇಕಿಲ್ಲ ನೀ?
ಒಳ್ಳೆ ಒಳ್ಳೆ ಮಾತಾಡ್ತಿ, ಒಳ್ಳೊಳ್ಳೆ ಮಾತಾಡ್ತಿ, ಒಳ್ಳೊಳ್ಳೆ ಮಾತಾಡ್ತಿ. ಮುಗುಳಿ ಮುಚ್ಕೊಂಡು ನಡಿ ಮಗನ. ನೀ ಅರಿಷ್ಟ ಅದಿಲ್ಲ ನೀ. ಎರಡ್ ಸಾವಿರದ ಎಂಟಾಗ ಯಾವಾಗ ಹುಟ್ಟಿ ನೋಡ, ಅವಾಗಿಂತ್ರ ಚಾಲು ಆಗೈತ್ ನನ್ ಕೂಡ ಅರಿಷ್ಟೇ.
ಅಪ್ಪ, ನಾ ಅರಿಷ್ಟಿಲ್ಲೇನೆ?
ಏ ಸುಮ್ ಕೂದಾರಲ್ಲಿ,
ಅಯ್ಯೋ
ಮತ್ತೆ ನಡಕ್ ಬಂದ ಬಿಡ್ತೀಯಲ್ಲ, ನನ್ನೊಂದಿರ್ಲಿ ಅಂತೇಳಿ ಹಳಗ್ಯಾಡ್ಸ ಕಡ್ಡಿ.
ಲೇ ಮಂಜ, ಲೇ ಮಂಜ, ಅಪ್ಪನ ಕಿಶದಾಗಿನ ರೊಕ್ಕ ತಕೊಂಡ್ ಬಾ, ಬೆಳಗ್ಗೆ ಬಿಸ್ಕಿಟ್ ತಿನ್ನಾಕ ಬರ್ತೈತ್ಲೇ.
ಏನ್ರಿ? ಏ ಬ್ಯಾಡ ಲೇಪ, ಸುಮ್ಮನೆ ಮಕ್ಕೋ. ಅಪ್ಪ ಗೊತ್ತಾತಂದ್ರ ಬಡಿತಾ ನೋಡವ.
ಇಲ್ಲಿ ತಗೋಲಿ, ಅಪ್ಪ ಮಕ್ಕೊಂದಾನೆ, ಸುಮ್ ತಕೊಂಬಿಡೋನ್ ಬಾ.
ಹಂಗಂದಿ? ಹ್ಮ್.
ಕ್ಯಾ ಚಾಹಿಯೇ ರೇ ತೆರೆ ಕೋ
ದುನಿಯಾ.
ದುನಿಯಾ ಅಲ್ಲೋ ಮಬ್ಬಡಿಸಿ ಮಕ್ಕಳ, ನೀವು ರೊಕ್ಕ ತಗೊಳಾಗತ್ತೀರಿ, ರೊಕ್ಕ ಅನ್ರಿ.
ಅಪ್ಪ ನಾನು ಇವದೆ.
ಅಪ್ಪ ನಾನು ಅಲ್ಲ ಇವದೆ.
ಅಲ್ಲಪ್ಪ ಇವನದೆ.
ಅಪ್ಪ ನಾ ಅಲ್ಲಪ್ಪ ಇವದೆ.
ಅಪ್ಪ ಇವನಪ್ಪ.
ಅಪ್ಪ ನಾ ಬ್ಯಾಡ ಅಂದೇನಪ್ಪ ಇವದೆ.
ಇಲ್ಲ ನೀನದೆ.
ಏಪ್ಪ ತೂಲೇಪ್ಪ. ಅಪ್ಪ ನಾ ಅಲ್ಲಪ್ಪ ಅದೇ.
ಅಪ್ಪ ನಾನಲ್ಲ.
ರೊಕ್ಕ ತುಳು ಮಾಡ್ತೀರಿ, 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 ರೊಕ್ಕ ತುಳು ಮಾಡ್ತೀರಿ.
ಅಪ್ಪ ನಾನು.
ಈ ದಿನ ನನ್ನ ಕಣ್ಲೆ ನೋಡ್ತೇನೆ ಅಂತೇಳಿ ಯಾವಾಗೂ ಅನ್ಕೊಂಡಿರ್ಕಿಲ್ಲ ನಾನು. ಕೇಳಿದ್ರೆ ಕೊಡ್ತಿದ್ನಲ್ಲಿ ಅಪ್ಪ, ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಡಪ್ಪ ಅಂದ್ರೆ ತಗೋರಿಪ್ಪ ಅಂತೇಳಿ ಕೊಡ್ತಿದ್ದೆ. ಕಳ್ತನ ಎದಕ್ಕೆ ಮಾಡಿದಿರ್ಲಿ? ಅಲ್ಲಲ್ಲೇ ಇವತ್ತು ನನ್ನ ಕಿಸ್ದಾಗ ಕಳ್ತನ ಮಾಡಾಕತ್ತೀರಿ ನೀವು, ನಾಳೆ ಟೀಚರ್ಯಾಗ ಕಳ್ತನ ಮಾಡ್ತೀರಿ, ಆಮೇಲೆ ಅವ್ರ ಇವ್ರ ಮನ್ಯಾಗ ಕಳ್ತನ ಮಾಡ್ತೀರಿ, ದೊಡ್ಡ ಕಳ್ರ ಆಗ್ಬಿಡ್ತೀರಿ ನೀವು, ನನ್ನ ಹೆಸರು ಹಾಳು ಮಾಡ್ತೀರಿ ನೀವು. ಎಂತ ಮಕ್ಕಳು ಹುಡ್ಸಿದಿಪ್ಪ ಅಂತ ಹೇಳಿ ಊರಾಗ ಎಲ್ಲಾರು ಮಾತಾಡ್ತಾರ. ಅಯ್ಯೋ
ಅಪ್ಪ ತಪ್ಪ ತಪ್ಪ.
ಅಪ್ಪ ಇನ್ನೊಮ್ಮೆ ಮಾಡಂಗಿಲ್ಲಪ್ಪ.
ಇಲ್ಲಲೇ, ನೀವು ಹಿಂಗೆ ಮಾಡ್ತೀರ ಅಂತೇಳಿ ಅನ್ಕೊಂಡಿರ್ಕಿಲ್ಲ ನಾನು. ಯಾಕ್ಲೆ ಯಾಕೆ ಮಾಡಿದಿರಿ?
ಇಲ್ಲಪ್ಪ, ಇನ್ನೊಮ್ಮೆ ಮಾಡಂಗಿಲ್ಲಪ್ಪ.
ಕಾಲು ಚಿಕ್ರಿ ಕಾಲು ನೋವಾತಾವ. ತಪ್ಪಾಗೈತಿ, ಮನುಷ್ಯರ್ಲೇನ ತಪ್ಪಾಗುದ. ಹಾಂ, ತಪ್ಪು ಮಾಡಿರಿ, ಕ್ಷಮಿಸ್ತೇನೆ. ಕಾಲು ಹತ್ತಕ್ರಿ ಸ್ವಲ್ಪ, ಕಾಲು ನೋವಾತ.
ಅಲ್ಲಪ್ಪ ಹತ್ತು ತಿಂಗಳದಾಗ ಹತ್ತು ಸತ ಇಳಿತೀನಿ ಜಗ ಅದೇ, ಹಂಗ ಅಳ್ಯಾಕತ್ರ ದೊಡ್ಡದಾಗ್ತೈತೇನಪ್ಪ ಅದೇ.
ಲೇ ಮಬ್ಬಡಿಸಿ ಮಗನ, ಅಳಿತಾ ಇರ್ಬೇಕು ಜಗ. ಎದಕ್ಕೆ ಹೇಳ, ಯಾವಾರ ಒಂದೆರಡು ಇಂಚ್ ಒಳಗೆ ಬಂದ ಅಂದ್ರೆ ಏನು ಮಾಡ್ತಿ? ಕಷ್ಟಪಟ್ಟು ತಗೊಂಡಿದ್ದಾಯ್ತಪ್ಪ, ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಜಮಾ ಮಾಡಿ ನಿಮಗೆಲ್ಲ ಎಲ್ಲಿ ಗೊತ್ತಾಕೈತ್ಲೇ ರೊಕ್ಕದ ಬೆಲೆ?
ಆತಗುಪ್ಪ, ನಿನಗೆ ಹೆಂಗ್ ತಿಳಿತೈತೆ ಹಂಗ ಮಾಡ.
ಅಪ್ಪ ಇದ ಆಡು ಮರಿ ಹಾಕ್ತೈತಿ, ನಾಯಿನೂ ಮರಿ ಹಾಕ್ತೈತಿ, ಬೆಕ್ಕು ಮರಿ ಹಾಕ್ತೈತಿ, ಇದು ಜಗ ಮರಿ ಹಾಕುದಿಲ್ಲಪ್ಪ.
ಏನೇನು ಕೇತಿಲಿ, ನಿನ್ನ ತಲೆಯಾಗ ಎಲ್ಲಿಂತ್ರ ಬರ್ತಾವಲೇ ಇವ? ಬಿಟ್ರ ಈಗ ಗಂಡಸೂರು ಯಾಕೆ ಮರಿ ಹಾಕುದಿಲ್ಲ ಅಂತ ಕೇಳವ್ನಿ, ಜಗ ಮರಿ ಹಾಕ್ತೈತ.
ಅಯ್ಯ ಅಪ್ಪ ನಾ ಏನ್ ಕೇಳಿಲ್ಪ.
ನಿನ್ನಿಂದನ ಚಾಲು ಆಗಿದ್ದದ, ನೀ ಚಾಲು ಮಾಡಿದಿ, ಅವು ಏನೇನ ಕೇಳಾಕತ್ತ ಬಿಟ್ಟ. ಅಡಲ್ಕೆ ಅಡಲ್ಕೆ ಮುಗುಳಿ ಮುಚ್ಕೊಂಡ್ ನಡ್ರಿ, ನಿಮಗೆಲ್ಲ ಗೊತ್ತಾಗುದಿಲ್ಲ.
ಪಟ್ ಪಟ್ ಅಳತಿ ಮಾಡೋನು, ಬಿಸಿಲೈತಿ ತಗೋರಿ ಹೋಗುನಂತ ಅಳತಿ ಮಾಡಿ.
ಅಪ್ಪ ಅಲ್ಲಿ ಹೇತ್ಯಾರೆ.
ಏ ನಿಮ್ಮ ಮೌನಿನ ಏನೇನು ನೋಡ್ತಿರ್ಲಿ, ಹೇತ್ಯಾರ ಒಂದಕ್ಕೆ ಒಯ್ದಾರ ಅಂತೇಳಿ. ಇಲ್ಲಿ ಬಾಲೆ, ಇಲ್ಲಿ ಬಾ, ಬ್ಯಾರೆದವ್ರ ಜಗದಾಗ ಹೊಂಟಿರಲ್ಲ ನೀವು. ಅಲ್ಲಿ ಇಡೀ ಹೋಗಲ್ಲಿ. ಎರಡು ಪ್ಲಾಟ್ ಅದಾವ, ಇಪ್ಪತ್ತು ಮೂವತ್ತರದ, ಆ ಸೈಡಿಂದ ಈ ಸೈಡಿಂದ. ಲಾಸ್ಟ್ ನಾ ಸಾಯ್ತಿರ್ತೇನಲ್ಲ, ವಯಸ್ಸಾಗಿ ಮುದುಕಾಗಿ ಸಾಯ್ತಿರ್ತೇನೆ, ಲಾಸ್ಟ್ ಸ್ಟೇಜ್ನಾಗ ಇರ್ತೇನೆ.
ಹಾಪ ಹಾ
ಬರ್ರಿಪ್ಪ ನೋಡ್ರಿಪ್ಪ ಅಂತೇಳಿ ಸಾಯುವಾಗ ಏನು ಮಾಡ್ತೇನೆ ಹೇಳ, ಆ ಸೈಡಿಂದ ಐತಲ್ಲ ನಿನಗೆ ಬರಿತೇನೆ, ಈ ಸೈಡಿಂದ ನಿನಗೆ ಬರಿತೇನೆ.
ಹಂಗ ಮಾಡ್ಬೇಡಪ್ಪ, ಆ ಸೈಡಿಂದ ನನಗ್ ಬರ್ರಿ, ಈ ಸೈಡಿಂದ ಇವಂಗ್ ಬರ್ರಿ.
ಇಲ್ಲ ಇಲ್ಲ, ನನಗೆ ಅದ ಸೈಡಿಂದ ಬೇಕ. ಅಪ್ಪ ನೀ ಏನನ್ನತಿ, ಆ ಸೈಡಿಂದ ನನ್ಗೆ ಕೊಡ್ತೇನೆ ಅನ್ನತ್ತಿಲ್ಲ, ಅದ ಬೇಕು ನನಗೆ.
ಆಗುದಿಲ್ಲಪ್ಪ, ನನಗ ಆ ಸೈಡಿಂದ ಬೇಕು, ನನಗ್ ಮ್ಯಾಗ ಬೇಕು ನೋಡಪ್ಪ. ನಾ ಈಗ ಹೇಳತ್ತೇನೆ ನಿನಗೆ, ಇಲ್ಲಂದ್ರ ಏ ಹೋಗಲೇ ಆಗುದಿಲ್ಲ, ಆಮೇಲೆ ಜಗಳ ಮಾಡ್ತೇನೆ ನೋಡಪ್ಪ ನಾ.
ಏ ಹೋಗಲೇ ಹೋಗ ಅಪ್ಪ ಅನ್ನತಾನಲ್ಲೇ. ಏ ಅಪ್ಪ ಹೋಗಲಿ ಅಪ್ಪ, ನನಗ್ ಬೇಕಲ್ಲ ಅದು,
ಏ ಹೋಗ್ಲೇ, ನನಗ್ ಮ್ಯಾಗ ಆ ಕಡೆಯಿಂದ ಬೇಕು ನೋಡಪ್ಪ ನನಗೆ.
ಚಾಲು ಆತಪ್ಪ.
ನನಗ್ ಬೇಕಲೆ.
ಏ ಆಗಿಲ್ಲ, ನನಗಪ್ಪ ಹೇಳತ್ತ ನೋಡ, ಮೊದ್ಲ ನನಗ ಆ ಸೈಡಿಂದ ಬೇಕು ನೋಡ, ಮ್ಯಾಗಿಂದ
ಏ
ಇಲ್ಲ ಇಲ್ಲ, ನನಗೆ ಅದ ಬೇಕ, ಅದ ಬೇಕು ನನಗೆ.
ಬೇಕು ನನಗೆ. ಆಗುದಿಲ್ಲ ನೋಡಪ್ಪ ನನಗೆ, ಆಗುದಿಲ್ಲ.
ಏ ಹೋಗಲಿಯಪ್ಪ, ಏ ಪಾ ಇಲ್ಲ ಇಲ್ಲ
ಏ ಹೋಗ್ಲೇ, ಏ ಹೋಗ್ಲೇ, ನನಗೂ ಆಗುದಿಲ್ಲಪ್ಪ, ನನಗೂ ಆ ಸೈಡಿಂದ ಬೇಕೆ.
ಇಲ್ಲ, ನನಗೆ ಅದ ಸೈಡಿಂದ ಅಪ್ಪ.
ಯಾಕಲಿ ಯಾಕೆ ಜಗಳ ಮಾಡಾಕತ್ತೀರಿ? ನಾ ಇದ್ದಾಗ ಹಿಂಗ್ ಮಾಡಾಕತ್ತೀರಿ ನೀವು, ನಾ ಸತ್ತಾಗ ಹೆಂಗ್ ಮಾಡ್ತೀರಿ ನೀವು? ದೊಡ್ಡವರಾದಾಗ ಮುಗೀತ, ಕೊಡ್ಲಿ ಗಿಡ್ಲಿ ಹಿಡ್ಕೊಂಡ ನಿಂತು ಬಿಡ್ತೀರಿ ನೀವು. ನಂದಾದ ನಿಂದೀದ, ನಂದಾದ ನಿಂದೀದ ಅಂತೇಳಿ. ಅಲ್ಲಲ್ಲಿ ನನ್ನ ಮಕ್ಕಳು ದೊಡ್ಡವರಾದಾಗ ಅವ್ರಿಗ ಬರ್ತೈತಪ್ಪ ಅಂತೇಳಿ ನಾ ಏನು ಮಾಡಿದೆ ನೋಡ. ನೀವು ಭಾಳ ಚಲೋ ತರ್ಸಾಕತ್ತೀರಿಪ್ಪ, ಈಗ ಹಿಂಗೆ ಮಾಡಾಕತ್ತೀರಿ, ಮುಂದೆ ಹೆಂಗೆ ಮಾಡ್ತೀರೋ?
ಅಪ್ಪ
ನಿಮಗ ಸ್ವಲ್ಪ ಬುದ್ಧಿ ಇಲ್ಲ, ನಿಮಗ ನಿಮಗ ಸ್ವಲ್ಪ ಬುದ್ಧಿ ಇಲ್ಲ, ನಿಮಗ ಸ್ವಲ್ಪ ಬುದ್ಧಿ ಇಲ್ಲ.
ಅಪ್ಪ ನಾಲ್
ಹಿಂಗಾದ್ರ ಆಗುದಿಲ್ಲದ. ತಡಿ ಫೋನ್ ಹಚ್ತೇನೆ ತಡಿ ಅವಂಗ. ಹಿಂಗಾದ್ರ ಆಗುದಿಲ್ಲದ, ಭಾಳ ಆಗೈತಿ ನಿಮ್ದ. ಹಲೋ, ಹಾಂ ಹಲೋ, ನಮಸ್ಕಾರ ರೀ. ಹಾಂ ಅದೇ ರೀ, ನೀವು ತಳಗಿನೂ ಪ್ಲಾಟ್ ಕೊಡುವುದಾವೆ ನಾವು ನಿಮ್ಮ ಅಂತ ಕೇಳಿದ್ರಲ್ರಿ, ನಾ ಕೊಡುದಿಲ್ರಿ ಅಂತಂದಿದ್ದೆ. ಹಾಂ ಹಾಂ ರೀ, ಅದ ಕೊಡಾಕತ್ತೇನು ರೀ, ಬರ್ರಿ ನಾಳೆ ನೋಡಾಕ ಬರ್ರಿ. ಹಾಂ ಹಾಂ ಆಯ್ತು ರೀ.
ಅಪ್ಪ
ಅಪ್ಪ ಹಂಗ ಮಾಡ್ಬೇಡಪ್ಪ, ನೀ ಕೊಟ್ಟಿದ್ದ ತಗೋತೀಯಪ್ಪ.
ಅಪ್ಪ ನೀ ಕೊಟ್ಟಿದ್ದ ತಗೋತೀಯಪ್ಪ.
ಅಪ್ಪ ನೀ ಎಲ್ಲಂತಿ ಅಲ್ಲೇ ತಗೋತೀಯಪ್ಪ.
ಇಲ್ಲ ಮಾರಾಕತ್ತೇನ, ನಾಳೆ ಮಾರ್ತೇನ,
ಅಪ್ಪ ಹಂಗ ಮಾಡ್ಬೇಡಪ್ಪ,
ಅಪ್ಪ
ರೊಕ್ಕ ಯಾಶ್ ಮಾಡಿಬಿಡ್ತೇನ ಅವನ.
ಅಪ್ಪ ಮಾಡ್ಬೇಡಪ್ಪ, ಅಪ್ಪ
ಅಪ್ಪ.
ಇಲ್ಲಲೇ.
ಅಪ್ಪ.
有人。